ಹಾಯ್ ಹಾಯ್, ನಾನಿವತ್ತು ಒಂದು ಕೆ ಜಿ ಮತ್ತಿ ತಗೊಂಡು ಬಂದೆ. ತುಂಬ ಟೇಸ್ಟಿಯಾಗಿದೆ, ತುಂಬ ಚೆನ್ನಾಗಿದೆ. ಅದು ಮಂಗಳೂರು ಮತ್ತಿ. ಮತ್ತಿಯಲ್ಲಿ ಒಂದು ಎರಡು ಮೂರು ಥರ ಬರುತ್ತೆ, ಮುಳ್ಳು ಮತ್ತಿ, ಆ ಮತ್ತಿ, ಈ ಮತ್ತಿ ಅಂತ ನೋಡಿ ತಗೊಳ್ಬೇಕು. ಇದು ಸ್ವಲ್ಪ ಐವತ್ತು ರೂಪಾಯಿ ಜಾಸ್ತಿ ಕೊಟ್ಟೆ ಕೆ ಜಿಗೆ. ಒಂದು ಕಿಲೋ ಮತ್ತಿ ತಗೊಂಡು ಬಂದೆ. ಸ್ವಲ್ಪ ಸ್ವಲ್ಪ ಅವ್ರು ಕ್ಲೀನ್ ಮಾಡಿ ಕೊಟ್ಟರು, ಅವರು ಸರಿಯಾಗಿ ಕ್ಲೀನ್ ಮಾಡಲ್ಲ. ನಾನಿಲ್ಲಿ ಮನೆಯಲ್ಲಿ ಬಂದು ಮತ್ತೆ ಕ್ಲೀನ್ ಮಾಡಿದೆ. ನನಗೆ ಈಗ ಕೆಳಗಡೆ ಕೂತ್ಕೊಂಡು ಕ್ಲೀನ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಸ್ವಲ್ಪ ಜ್ವರ ಎಲ್ಲ ಬಂದಮೇಲೆ. ಇದನ್ನು ಮತ್ತಿನ ಯಾವಾಗಲೂ ತಂದರೆ ಒಂದು ಹತ್ತು ಇಪ್ಪತ್ತು ನಿಮಿಷ ನೀರಲ್ಲಿ ಹಾಕಿಡಿ. ನೋಡಿ, ಈ ಥರ ನೀರಲ್ಲಿ ಹಾಕಿದಾಗ ತುಂಬ ಬೇಗನೆ ನಮಗೆ ಕ್ಲೀನ್ ಮಾಡಲಿಕ್ಕಾಗುತ್ತೆ. ಇವಾಗ ನಾನೊಂದು ಹದಿನೆಂಟರಿಂದ ಇಪ್ಪತ್ತರಷ್ಟು ಗುಂಟೂರು ಮೆಣಸಿನ್ಕಾಯಿ ತಗೊಂಡೆ ಮತ್ತಿಗೆ. ಸ್ವಲ್ಪ ಈ ಮತ್ತಿ ಮೀನಿಗೆ ಮಾತ್ರ ಒಂಚೂರು ತೆಂಗಿನಕಾಯಿ ಕಮ್ಮಿ ಹಾಕಬೇಕು. ಒಂದು ಮುಕ್ಕಾಲು ಸ್ಪೂನ್ ಧನಿಯಾ ಬೀಜ ಹಾಕಿದ್ದೀನಿ. ಇವಾಗ ಸ್ವಲ್ಪ ಕಾಳು ಮೆಣಸು ಹಾಕ್ತಾಯಿದ್ದೀನಿ, ಒಂದು ಕಾಲು ಸ್ಪೂನಷ್ಟು, ಜಾಸ್ತಿ ಹಾಕಬಾರ್ದು. ಮೆಂತ್ಯ ಹಾಕುವಾಗಿದ್ದರೆ ಲಾಸ್ಟಿಗೆ ಹಾಕಿ, ಹಾಕದಿದ್ರೂ ನಡೆಯುತ್ತೆ. ಹಾಕಿದರೆ ಸ್ವಲ್ಪ ಮತ್ತಿ ಮೀನು ಟೇಸ್ಟಾಗಿರುತ್ತೆ ಸಾರು. ಮತ್ತು ಇದು ಮೆಂತ್ಯ ಸೀದು ಹೋಗಬಾರ್ದು, ಸಾರು ಕಹಿ ಬರುತ್ತೆ. ಆಮೇಲೆ ನೋಡಿ, ಹುಣಸೆಹಣ್ಣು ಒಂದು ಸಣ್ಣ ನಿಂಬೆ ಗಾತ್ರದಷ್ಟು ಹಾಕಿದ್ದೇನೆ. ಯಾಕೆಂದರೆ ಮತ್ತಿ ಮೀನಿಗೆ ಸ್ವಲ್ಪ ಹುಣಸೆಹಣ್ಣು ಜಾಸ್ತಿ. ಇವತ್ತು ನಾನು ಮಾವಿನಕಾಯಿ ಸಿಕ್ಕಿದೆ, ಹಾಗೆ ಮಾವಿನಕಾಯಿ ಹಾಕಿ ಮಾಡೋದ್ರಿಂದ ಹುಣಸೆಹಣ್ಣು ನಾನು ಎಷ್ಟು ಬೇಕಷ್ಟೇ ತಗೊಂಡು ಒಂದು ನಿಮ್ಮ ಮೀಡಿಯಮ್ ನಿಂಬೆ ಹಣ್ಣಿನ ಗಾತ್ರದ್ದು. ಅರಿಶಿನ ಸ್ವಲ್ಪ ಜಾಸ್ತಿ ಹಾಕಬೇಕು. ಇಲ್ಲಿ ನಾನು ಒಂದು ಸ್ಪೂನ್ ಅರಿಶಿನ ಹಾಕಿದ್ದೇನೆ. ಮತ್ತಿ ಮತ್ತು ಬಾಂಗಡ ಮೀನಿಗೆ ಅರಿಶಿನ ಜಾಸ್ತಿ ಹಾಕಬೇಕು. ಒಂದು ದೊಡ್ಡ ತೆಂಗಿನಕಾಯಿದು ಅರ್ಧ ಭಾಗದಷ್ಟು ಹಾಕಿದ್ದೇನೆ ಒಂದು ಕಿಲೋ ಮತ್ತಿಗೆ. ಇದನ್ನು ತುರಿದಿಟ್ಟು ಇವಾಗ ನೀರು ಸೇರಿಸಿ ಚೆನ್ನಾಗಿ ರುಬ್ತಾ ಇದ್ದೀನಿ. ತುಂಬ ನುಣ್ಣಗೆ ರುಬ್ಬಬೇಕು, ನುಣ್ಣಗೆ ರುಬ್ಬಿದಷ್ಟು ಸಾರು ಚೆನ್ನಾಗಿರುತ್ತೆ. ಗ್ರೈಂಡ್ರ್ ಇದ್ದರೆ ಗ್ರೈಂಡ್ರಲ್ಲಿ ಇನ್ನೂ ಚೆನ್ನಾಗಿ ರುಬ್ಬೋದು, ನಮ್ಮೂರ ಕಡೆ ಎಲ್ಲ ಕಲ್ಲಲ್ಲೇ ರುಬ್ಬೋದು. ಈಗ ನಾನು ನೋಡಿ ಇಲ್ಲಿ ಹಸಿಮೆಣಸಿನಕಾಯಿ, ಶುಂಠಿ, ಹಸಿ ಮಾವಿನಕಾಯಿ, ಟೊಮೆಟೊ, ಈರುಳ್ಳಿ ಇಷ್ಟನ್ನು ತಗೊಂಡಿದ್ದೇನೆ. ಇವಾಗ ಇದನ್ನು ಈರುಳ್ಳಿ ನಾನು ಇಡೀ ಹಾಕ್ತಾಯಿಲ್ಲ, ಅರ್ಧ ಭಾಗದಷ್ಟೇ ಹಾಕೋದು. ಇದನ್ನು ನೋಡಿ ಕತ್ತರಿಸಿಟ್ಟಿದ್ದೀನಿ. ಮಾವಿನಕಾಯಿ ಮಾತ್ರ ಕೊನೆಯಲ್ಲಿ ಹಾಕಬೇಕು. ಇವಾಗ ಒಂದು ಪಾತ್ರೆಗೆ ನಾವು ರುಬ್ಬಿರುವ ಮಸಾಲೆಯನ್ನು ಹಾಕಿ ಅದಕ್ಕೆ ಬೇಕಾದಷ್ಟು ಅಳತೆಗೆ ನೀರು ಹಾಕಿ ನೀರು ಹಾಕಿ ಮಾವಿನಕಾಯಿ ಬಿಟ್ಟು ಬಾಕಿ ಎಲ್ಲ ಹಸಿಮೆಣಸಿನ್ಕಾಯಿ, ಟೊಮೆಟೊ, ಈರುಳ್ಳಿ ಎಲ್ಲ ಇದೆ ಅಲ್ವ, ಅದನ್ನೆಲ್ಲ ಹಾಕಿ ಉಪ್ಪು ಹಾಕಿ ಚೆನ್ನಾಗಿ ಕುದಿಸಿ ಸ್ವಲ್ಪ ಹಸಿ ಮೆಣಸಿನಕಾಯಿದು ಬಣ್ಣ ಮಾಸುವಾಗ ಗೊತ್ತಾಗುತ್ತೆ ಸಾರು ಚೆನ್ನಾಗಿ ಕುದ್ದಿದೆ ಅಂತ. ಉಪ್ಪೆಲ್ಲ ಇವಾಗಲೇ ಹಾಕಿ, ಉಪ್ಪು ಹಾಕಿದ ಮೇಲೆ ಮುಚ್ಚಿಡಬಾರ್ದು, ಮುಚ್ಚಿಟ್ರೂ ಅರ್ಧ ಮುಚ್ಚಿಡಬೇಕು. ಈಗ ಸಾರು ಕುದೀತಾ ಇದೆ, ಮಾವಿನಕಾಯಿ ಹಾಕಿದೆ.
ಇವಾಗ ನಾನು ಚೆನ್ನಾಗಿ ಕುದೀತದು ಮತ್ತಿ ಮೀನನ್ನು ಹಾಕ್ತಾಯಿದ್ದೀನಿ. ಮತ್ತಿ ಮೀನು ಹಾಕಿದ್ದು ಸ್ವಲ್ಪ ದೊಡ್ಡ ಮತ್ತಿ, ನಾನು ಕಟ್ ಮಾಡಲಿಲ್ಲ, ಹಾಗಾಗಿ ಒಂದು ನಾಲ್ಕೈದು ನಿಮಿಷ ಚೆನ್ನಾಗಿ ಕುದಿಸಿ ಮತ್ತಿ ಮೀನನ್ನ. ಈ ಸಾರು ಇವತ್ತು ಮಾಡಿ ನಾಳೆ ತಿಂದರೆ ಇನ್ನೂ ಸೂಪರಾಗಿರುತ್ತೆ. ಅಲ್ಲದೆ ಮತ್ತಿ ತುಂಬ ಟೇಸ್ಟಿಯಾಗಿರೋ ಮತ್ತಿದು. ಬಾಂಗಡೆ ಮತ್ತಿ ಎಲ್ಲ ಈ ಟೈಮಲ್ಲಿ ಒಳ್ಳೆಯದೇ ಬರುತ್ತೆ. ಈಗ ಮೀನು ಹಾಕಿದ ಮೇಲೆ ಮುಚ್ಚಿಡ್ಬೋದು, ಇಲ್ಲಾಂದರೆ ಸಾರು ಕುದಿದು ಕೆಳಗಡೆ ಬೀಳುತ್ತೆ. ಯಾವಾಗ ಸಾರು ಕುದಿದು ಕೆಳಗಡೆ ಬಿದ್ದರೆ ಆ ಸಾರಿನ ಟೇಸ್ಟ್ ಹೋಯಿತು ಅಂತ ಅರ್ಥ. ಎಲ್ಲರೂ ಮನೆಯಲ್ಲಿ ಈ ಥರ ಮಾಡಿ ನೋಡಿ. ಇದೇ ಮಸಾಲೆ ಬಂಗಡೆ ಮೀನಿಗೆ ಹಾಕ್ಬೋದು, ಆಮೇಲೆ ಬೇರೆ ಮೀನಲ್ಲಿ ಇದೇ ಥರ ಸಾರು ಮಾಡ್ಬೋದು. ಸ್ವಲ್ಪ ಖಾರ ಕಮ್ಮಿ ಹಾಕಿ, ಕೆಲವು ಮೀನಿಗೆ ಸ್ವಲ್ಪ ಹುಣಸೆಹಣ್ಣು ಕಮ್ಮಿ ಹಾಕಬೇಕು. ಹಾಗೆ ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ನನ್ನ ಚಾನಲ್ನ ಹಾಗೆ ಸಬ್ಸ್ಕ್ರೈಬ್ ಮಾಡಿ. Tata, bye, see you, take.